ಕುಂದ್ಗೋಳಕ್ಕೆ ಗುತ್ತಿಗೆ ಆಳ್ ಹೇಳಿರಿ.
ಹೌದ,
ನಮ್ಮ ಊರಾಗ ಇಷ್ಟು ಮಂದಿ ಅದಾರಲ್ರಿ.
ನಮ್ಮ ಊರನಾಳಿಗೆ ಭಾಳ ಸೊಕ್ಕ ಬಂದೈತಿ. ಹತ್ತು ಗಂಟೆಗೆ ಮನೆ ಬಿಡ್ತಾರ. ಹತ್ತುವರೆ ಆಕೈತಿ ಹೊಲ ಮುಟ್ಟೊಳಗೆ. ಆ ಕಡೆ ಈ ಕಡೆ ಸುಳ್ದಾಡಿ ಕೈ ಒಳಗೆ ಹನ್ನೊಂದು ಗಂಟೆ ಆಕೈತಿ. ಅರ್ಧ ಗಂಟೆ ಆಗಿರೋಲ್ಲ ನೀರು ಕುಡಿಯಾಕ ಬಿಡ್ತಾರ. ಕಾಗವ್ ಕರ್ಗಂದ್ಲ ಕುಬ್ಬವ್ ಬೆಳಗಂದ್ಲ ಅಂತೇಳಿ ಎರಡು ಗಂಟೆ ಆಕೈತಿ. ಎರಡು ಗಂಟೆ ಕುಂತ್ರ ಅಂದ್ರೆ ಮೂರುವರೆಗೆ ಹೇಳ್ತಾರ. ಮೂರುವರೆಗೆ ಎದ್ರ ಅಂತಂತಂದ್ರೆ ಅರ್ಧ ಮುಂದೆ ತೆಗಿರೋದಿಲ್ಲ. ನಾವು ಮನೆಗೆ ಹೋಗ್ಬೇಕ್ರಿ, ನಮ್ಮ ಗಂಡ ಬೇಯ್ತಾನ, ನಮ್ಮ ಮಗಳು ಬೇಯ್ತಾಳ ಅಂತೇಳಿ ಕೈ ಬಿಡ್ತಾರೆ. ಅದ್ರ ಸಂಬಂಧ ಕುಂದಗೋಳ ಆಳು ಬರಕ್ಕೆ ಹೇಳೇನಿ. ಅವ್ರು ಮಾಡೋದು ನೂರು ರೂಪಾಯಿ ಕೆಲಸ, ಮುನ್ನೂರು ರೂಪಾಯಿ ಕೊಡ್ಬೇಕಂತ ಅವ್ರಿಗೆ ಪಗಾರ. ಅದ್ರ ಸಂಬಂಧ ಬೇಡ ಅಂತೇಳಿ ಕುಂದಗೋಳ ಆಳು ತಂಬರ್ಸಾಕಂತಾನೆ.
ಅಲ್ರಿ, ಪ್ರತಿ ವರ್ಷ ನಮ್ಮ ಹೊಲಕ್ಕೆ ಬರೋ ಆಳ ಈ ವರ್ಷ ಒಲ್ಲೇನಂತಾರ ಅಂದ್ರ ಅದಕ್ಕೆ ಏನಾರು ಕಾರಣ ಇರ್ಬೇಕಲ್ಲ, ಅದನ್ನ ಕೇಳಾಕತ್ತ ನಾನು.
ಅಂದ್ರೆ ನಿನ್ನ ಮಾತಿನ ಅರ್ಥ ಹೊಲ್ದಾಗೇನು ನಾವು ಕಲ್ಲು ವರ್ಷ ನಿಲ್ಲಿಸ್ತೇವೆ ಅವ್ರನ್ನ, ಏನು ಬೇರೆ ಮಾಡಕ್ ಹಚ್ತೇವೆ? ಐವತ್ತು ರೂಪಾಯಿ ಜಾಸ್ತಿ ಕೊಟ್ರ ರಗಡ ಮಂದಿ ಆಳ.
ರೀ, ತೆಲಿಗೆ ಐವತ್ತು ರೂಪಾಯಿ ಜಾಸ್ತಿ ಕೊಟ್ರ ಸುಗ್ಗಿ ಮುಗಿ ಮಟ ಸಾವಿರಾರು ಆಳ್ ಬೇಕಕ್ಕ. ಲೆಕ್ಕ ಹಾಕಿದ್ರ ರೊಕ್ಕ ಎಷ್ಟು ಹೊಕ್ಕಾವ ಲೆಕ್ಕ ಮಾಡ್ರಿ. ಅದಲ್ದ ಆಳ್ ಕಳ್ಸಾಕ ಗಾಡಿ ಕಳ್ಸ್ಬೇಕು, ಆ ಗಾಡಿಗೆ ಡೀಸೆಲ್ ಹಾಕಿಸ್ಬೇಕು, ಡೀಸೆಲ್ ಅಲ್ದ ಗಾಡಿಗೆ ಡ್ರೈವರ್ ಬೇಕು, ಮತ್ತು ಆ ಡ್ರೈವರನ್ ಖರ್ಚು ಎಲ್ಲ ಲೆಕ್ಕ ಹಾಕಿ ನೋಡಿದ್ರ ಹಿರಿಯರು ಹಂಗಲ್ದ ಮಾಡಿಲ್ಲ. ಇದ್ದೂರ್ ಲಾಭ ಬೇರೂರ್ ಲುಕ್ಸಾನ್ ಅಂತ. ಸ್ವಲ್ಪ ಲೆಕ್ಕ ಹಾಕಿ ವಿಚಾರ ಮಾಡ್ರಿ.
ಹಂಗಂದ್ರೆ ಏನೀಗ ಬರೋದಿಲ್ಲ ಅಂದವ್ರಿಗೆ ಕಾಲು ಬಿದ್ದು ಕರ್ಕೊಂಬರ್ಬೇಕನೀಗ? ಹಿಂದಿನ ಕಾಲದಾಗ ಪಡಿ ಕಾಳು ಕೊಡ್ತಾನೆ ಅಂತಂತಂದ್ರೆ ಹತ್ತಾಳು ಹೇಳಿದ್ರೆ ಇಪ್ಪತ್ತಾಳು ಬಂದು ಮ್ಯಾರ ನಿಂತಿದ್ವ. ಯಾಕಂದ್ರೆ ಅವಾಗ ತಿನ್ನಾಕ ಕುಳಿದಿದ್ದಿಲ್ಲ. ಆದ್ರೆ ಈಗ ಹಂಗಲ್ಲ, ಗೌರ್ಮೆಂಟ್ನವ್ರು ಪುಕ್ಷಟ್ಟಿ ಅಕ್ಕಿ ಕೊಡಾಕಂತಾರ. ಅದ ಬ್ಯಾಡ, ಅದಕ್ಕೆ ನಮ್ಮೂರ ಆಳ್ ಬ್ಯಾಡ ಅಂತೇಳಿ ಕುಂದಗೋಳ ಆಳ್ ಹೇಳಿ ನಾನು. ಬಾಬಾ ಅದಕ್ಕೆ ಯಾಕೆ ತಿಳಿ ಕೆಡ್ಸ್ಕೊಂತಿ? ಹೊಟ್ಟೆ ಸತಿ ಊಟ ನೀಡಿ.
ಇವ್ರು ನೋಡಿದ್ರೆ ಹಿಂಗಂತಾರ, ಅವ್ರು ನೋಡಿದ್ರೆ ಹಂಗಂತಾರ.
ಹಲೋ, ಹಾ ಆರಾಮಿದಿತ್ತು, ನೀವು ಆರಾಮಿದಿರಿಲ್ಲ? ಹಾ ಇಲ್ಲ, ಮಳಿನೂ ಭಾಳ ಹತ್ತೈತಿ ನಮ್ಮಲ್ಲಿನೂ. ಈಗ ಇವತ್ತ ಕುಂದಗೋಳ ಆಳು ತರಿಸಿ ಗೊಬ್ಬರ ಹಾಕಕ್ ಹಚ್ಚೀನಿ. ಹಾ ಮನಿಗೆ ಮಳಿನೂ ಭಾಳ ಹತ್ತೈತಿ, ಮನಿನೂ ಭಾಳ ಬಿದ್ದಾವ ಊರಾಗ. ಆಯ್ತು ಆಯ್ತು. ಯಾಕೆ ಬಂದ ರಂಗಪ್ಪ? ಯಾಕೋ ರಂಗಪ್ಪ ಮಧ್ಯಾಹ್ನ ಬಂದ್ರಿ ಇವತ್ತ?
ಗೌಡ್ರ, ಮಳಿಗೆ ಮನಿ ಬಿದ್ದತ್ತಂತ್ರಿ, ನಿಜಗುಂಡಿಗೆ ಬಂದು ಹೇಳಿದ್ರಿ, ಅದಕ್ಕೆ ಬಂದೀವ್ರಿ.
ನಿಮ್ಮದು ಮನಿ ಬಿತ್ತಂತ? ಯಾರು ನೋಡಿದ್ರ ಅದನ್ನ?
ಏ ನಾನೇ ನೋಡೋಣ ಗೌಡ್ರ, ಮನೆ ಬಿದ್ದಿದ್ದಕ್ಕೆ ಹೊಲಕ್ಕೆ ಹೋಗಿ ಕರ್ಕೊಂಬಂದಾನ ಪಾಪ.
ಮತ್ತ ಮನಿನೂ ಬಿದ್ದೈತಿ, ನಿಮ್ಗ ಮ್ಯಾಲ್ ಮನಿ ಇದ್ರ ಕೊಡ್ರಿ.
ಮ್ಯಾಗಿನ ಮನ್ಯಾಗ ಸಾಮಾನ ಭಾಳ ಅದಾವ, ಕಳೆ ಸಾಮಾನು ಅದೆಲ್ಲ ಒಟ್ಟೆವಿ. ಈ ಸದ್ಯ ಮೆಟ್ಟಿಗೆ ಅವನ್ನೆಲ್ಲ ಸಾಮಾನು ಮನ್ಯಾಗ ಬಿದ್ದಿದ್ದನ್ನ ಒಂದು ಸೈಡ್ ಇಟ್ಕೋರಿ, ಇಟ್ಕೊಂಡ ಇರ್ರಿ, ನಾ ಏನಾರ ವ್ಯವಸ್ಥೆ ಮಾಡ್ತೇನಂತ.
ಹ್ಞೂ ರೀ. ಹ್ಞೂ ರೀ.
ಏ ನೀನು ಒಟ್ಟು ಕೈ ಗುಡ್ಸೋರಿಗೆ.
ಏ ಮಾಡ್ತೇನೆ ಬರ್ರಿ.
ಹಾಂ ಆಯ್ತು ಹೋಗ್ರಿ, ಬಡ ಬಡ ಹೋಗ್ರಿ.
ಹ್ಞೂ
ಮನಿ ಇವ್ರದ್ದು ಬಿತ್ತ. ಸಂಜಾಗ ಏನು ಮಾಡೋದು? ಸಂಜೆಯಾಗ ಹೇಳಿ ಏನ್ರ ವ್ಯವಸ್ಥೆ ಮಾಡೋಣ ತಡಿ. ಅಂದ್ರೆ ನನಗೂ ಅನುಕೂಲ ಆಗಿರ್ಬೇಕು ಅಂತ ಮನಿನ ಹುಡುಕ್ಬೇಕು ಇವ್ರಿಗೆ. ಅವಾಗ ಹೇಳೋನ್ ತಡಿ.
ರಂಗಪ್ಪಣ, ಇದ ಮನಿ ನೋಡಪ್ಪ,
ಹಾಂ ರೀ. ಹೌದನ?
ಬರ್ರಿ ಕುತ್ಕೋರಿ. ರಂಗಪ್ಪಣ, ಇಲ್ಲೇ ಬೇರೆ ಯಾವ್ದು ಏನಿಲ್ಲ, ಇದು ನಮ್ದು ಸ್ವಂತ ಮನಿ.
ಆಯ್ತು. ಹಾಂ,
ಹೆಣ್ಮಕ್ಳು ಹಬ್ಬಕ್ಕೆ ಅಂತೇಳಿ ನಾಲ್ಕು ದಿವ್ಸ ಊರು ಯಾರ ಸ್ವಲ್ಪ ಅವ್ರು ಬರೋ ಮಟ ಎಲ್ಲ ಆರ ನಿಮ್ದ ಅಂತ ಮನಿ ತಿಳ್ಕೊಂಡು ಆರಾಮಿರಿ.
ಹೌದನ? ಹಾಂ ಹಾಂ, ಚಲೋ ಆತು ಬಿಡು ಮರ, ನಮಗೂ ಮನೆ ಬಿದ್ದದಕ್ಕೆ ನಾಲ್ಕು ದಿವ್ಸ ಇದ್ದದಕ್ಕೆ ಪುಣ್ಯ ಆತ್ಲಿ ನಿನಗಟ್ಟು.
ಹ್ಞೂ ಆ ಗೌಡ್ರ ಬೇರೆ ನಾಲ್ಕು ದಿನದ ಬೇರೆ ಎಲ್ಲಾರು ಮನಿ ವ್ಯವಸ್ಥೆ ಮಾಡ್ತಾರಂತ, ಅಲ್ಲಿ ಮಟ ನಿಮ್ದ ಮನಿ ಅಂತ ತಿಳ್ಕೊಂಡು ಆರಾಮಾಗಿರ್ರಿ.
ಹಾಂ, ಆಯ್ತು ಆಯ್ತು ಆಯ್ತು, ಇರ್ತೈತು.
ಮುಂದೆ ಏನಾರ ವ್ಯವಸ್ಥೆ ಮಾಡೋಣ.
ಹಾಂ,
ಚಾ ತರ್ತಂತ
ಈ ಬೇಡ ಬಾ ಬ್ರಹ್ಮಣ. ನೋಡು, ಹಳ್ಳ್ಯಾಗ ಇಷ್ಟು ಅನುಕೂಲ ಮಾಡ್ತಾರ, ಪೇಟ್ಯಾಗ ಎಲ್ಲ ನೋಡ್ತಾರ, ಒಬ್ರಿಗೊಬ್ರು ಮಾರಿ ನೋಡ್ಲಂಗ ಇರ್ತಾವಲ್ಲಿ.
ಹ್ಮ್ ಅದಕ್ಕ ಹಳ್ಳ್ಯಾಗ ಮದ್ವಿ ಮಾಡ್ಕೊಂಡ್ ಬಂದೇನಿ.
ತೋರಿ, ಚಾ ತೋರಿ. ರಂಗಣ್ಣ, ನಾನು ಗೌಡ್ರಿಗೆ ಹೇಳಿಬಿಟ್ಟಾನಿ ನಾಲ್ಕು ದಿವ್ಸ ಸೂಟಿ ಮಾಡ್ತಾನೆ ಅಂತ ಹೇಳಿ.
ಹಾಂ,
ಈಗ ಬರೋದು ಎರಡು ಮೂರು ದಿನ ಲೇಟ್ ಆಗ್ಬೋದು.
ಹೌದನ?
ಹ್ಞೂ ಅದಕ್ಕೆ ಸೂಟಿ ಮಾಡಿ ಅಂತ ಹೇಳಿನೆ.
ಹಾಂ,
ಬಾರ್ವಾ, ಮನೆ ತೋರಿಸ್ತೇನೆ,
ಈ ಹೋಗಿ ಒಳಗೆ ಏನೇನಿದ್ ನೋಡ್ಕೊಂಬಾ ಒಟ್ಟು.
ನಾ ಏನ್ ಮಾಡ್ಲಿ ನೋಡಿ, ಹೋಗಿ ಅಡಿಗೆ ಮಾಡವ, ನೀ ಹೋದಿಲ್ಲ ನೋಡ್ಕೋ ಹೋಗ್.
ಈ ಮುಂದೆ ಏನಾರು ಮಾಡಿದ್ರತ್ತ ಈಗ ನಾನು ಮರ್ಯಾದೆ ಕಳಿಬೇಕಂತ ಮಾಡಿನ, ಹೋಗಿ ನೋಡ್ಕೊಂಬಾ ಆಟ.
ಬಾರ್ವಾ. ನೋಡು, ಇದು ಪೂಜಾ ಮನಿ. ಇಲ್ಲೇ ಒಲಿ ಬೇಕಂದ್ರೆ ಒಲೆ ಮಾಡೋಂಗಿದ್ರ ಒಲೆ ಮಾಡ್ಕೊರಿ, ಇಲ್ಲ ಅಂದ್ರೆ ಗ್ಯಾಸಿನ ಕಟ್ಟೆ ಐತಿ, ಗ್ಯಾಸ್ ಮಾಡ್ಕೊರಿ. ಅದು ಅಲ್ಲಿ ಅಷ್ಟು ಡಬ್ಬ್ಯಾಗೆಲ್ಲ ರೇಷನ್ ಐತಿ, ನಿಮ್ಗೆ ಏನೇನು ಬೇಕಂದ್ರೆ ಮಾಡ್ಕೊಂಡ್ ತಿನ್ರಿ. ನಾ ಬರ್ಲಿ ಅಮ್ಮ?
ಹಾಯ್.
ಹ್ಞೂ ರಂಗಪ್ಪಣ, ಇಲ್ಲೇ ಚಾವಿ ಐತಿ, ಅವ್ರಿಗೆ ಎಲ್ಲ ತೋರ್ಸೇನೀಗ, ಅವ್ರಿಗೆಲ್ಲ ತೋರ್ಸೇನಿ.
ಹೌದಪ್ಪ. ಹಾಂ ರೀ. ಹ್ಞೂ
ಚಾವಿನೂ ಇಲ್ಲೇ ಐತಿ.
ಹ್ಞೂ
ನೀನು ಕೆಲ್ಸಕ್ಕೆ ಇಲ್ಲಿಂದ ಹೋಗು, ಇಲ್ಲಿಂದ ಬಾ.
ಹ್ಞೂ
ಮನೆ ಕಡೆ ಚಾವಿ ಹಾಕೊಂಡು ಹೋಗು.
ಹಾಂ, ಓಕೆ ಅಂತ ಆಯ್ತು.
ಹಾ, ನಾ ಬರ್ಲೇ? ನಂದು ಬಸ್ ಗೊತ್ತಾಗತ್ತೆ.
ಹಾಂ, ಬರ್ಪ. ಆಯ್ತು, ಹೋಗಿ ಬರ್ಪ.
ಹ್ಮ್ ಹೋಗ್ರಿ, ಎಲ್ಲ ಕರೆಕ್ಟ್ ಐತಿ, ಅಡಿಗೆ ಮಾಡಿ ಹೋಗ್ರಿ.
ಆಯ್ತು ತಗೋಪ್ಪ, ಕರ್ಮ.
ಗೌಡ್ರಿಗರ ಇಲ್ಲಿ ಬಂದಿದ್ದು ಹೇಳೋನು.
ಮತ್ತೇನು ಗೌಡ್ರ, ಹೊಲ್ದಾನ ಕೆಲಸ ಎಲ್ಲ ಮುಗ್ದಂಗೆ ಅದಾವನ್ರಿ?
ಎಲ್ಲ ಮುಗ್ದವ ಮರ. ಈ ಮಳಿ ಹತ್ತಿದ್ದಕ್ಕೆ ಎಲ್ಲ ಜವಳಿ ಹಿಡ್ದಂಗೆ ಆಗ್ಬಿಟ್ಟಾವ.
ಏ ಮಳಿದ ದೊಡ್ಡ ಸಮಸ್ಯೆ ಆಗ್ಬಿಟ್ಟತ್ರಿ ಗೌಡ್ರ.
ಅದ್ರಾಗ ಹೌದು, ಈಗ ಏನಾಗ್ಬಿಟ್ಟಾವ ಅಂತಂದ್ರೆ ಇವತ್ತು ಆಳೊಂದು ನಮ್ಮ ಊರಾಗ ಸಿಗತ್ತಿದ್ದಿಲ್ಲ.
ಹೌದ್ರಿ
ಕುಂದಗೋಳಿಂದ ಇಪ್ಪತ್ತೈದು ಆಳು ತರಿಸಿ ಕೆಲಸ ಮಾಡ್ಸಾಕಂತಾನೆ.
ಹೌದ್ರಿ.
ಹಾಂ, ಇವತ್ತಿಗೆ ಮುಗ್ದಂಗೆ ಆಗ್ಯಾವೆಲ್ಲ.
ಹಾಂ ಹಾಂ
ಇನ್ನೇನು ಹೊರಪಾದ್ರೆ ಚಲೋ ಆಕತಿ.
ಹೊರಪ ಬೀಳುವಲ್ರಿ ಅವನವನಿದು.
ಹಾಂ ಹ್ಞೂ ಆಯ್ತು ತಡಿ, ಸ್ವಲ್ಪ ಆ ಕಡೆ ಹೋಗಿ ಬಾ.
ಹಾಂ ಮಾತಾಡ.
ಹಾ ಹಲೋ ಗೌಡ್ರ, ಎಲ್ಲದಿರಿ?
ಹೇಳ್ರಪ್ಪ. ಇಲ್ಲೇ ಊರ ಕಡೆ ಇದ್ಯಾ?
ನಾವು ಬರ್ಮಣ್ಣರ್ ಮನಿಗ್ ಬಂದೇವಿ.
ಹೌದನ?
ಮನಿ ಬಿದ್ದೇತಲ್ಲ, ಮತ್ತ ಅವ್ರ ಮನ್ಯಾಗೂ ಯಾರಿದ್ದಿದ್ದಿಲ್ಲ, ಅವರು ನಾಲ್ಕೈದು ದಿವ್ಸ ಊರಿಗೆ ಹೋಕ್ಕೇವಂತ ಹೇಳಿ ಹೋಗ್ಯಾರ.
ಹ್ಞೂ ಹಾಂ ಹಾಂ
ನಾವ ಇಲ್ಲೇ ಅದೇವಿ. ಕೆಲ್ಸಕ್ಕ ಇಲ್ಲಿಂತ್ರ ಹೋಗುದ್ ಬರೋದ್ ಮಾಡ್ತೀವಿ ತಗೋರಿ. ಆದ್ರ ನನಗಂತ್ರು ಈ ತಗಡಿನ ಮನ್ಯಾಗ ಇರಾಕ ಆಗ್ವಲ್ತ. ನೀವ ಎಲ್ಲಾರ ಚಲೋ ಮನಿ ನೋಡ್ರಲ್ಲ.
ಆಯಿತು, ನೀವು ಒಟ್ಟು ರೆಡಿ ಆಗೋ ಮಟ್ಟ ಅಲ್ಲೇ ಇರ್ರಿ.
ಹಾ
ಈಗ ನಾನು ಅಲ್ಲಿ ಬರ್ತೇನೆ ತಗೋ.
ಹಾ ಹಾ
ಗೌಡ್ರಿಗೆ ಹೇಳಿದ್ದೆ.
ಹಾ ಹಾ ಹೇಳೇನ್ ತಗೋರಿ. ಹೊಸ ಜಾಗ ಅಲ್ಲ, ನಿದ್ದೆ ಬರುವಲ್ತ ನೋಡಿ. ಗೌಡ್ರಿ ಏನಾರ ಇನ್ನೂ ಮಕ್ಕೊಂಡಿಲ್ಲ ಅನಿಸ್ತೈತಿ. ಹಲೋ, ಯಾಕ್ರಿ ಗೌಡ್ರ ಇನ್ನೂ ಮಕ್ಕೊಂಡಿಲ್ಲ? ಇಲ್ಲ, ನಂಗೂ ಹೊಸ ಜಾಗ ಅಲ್ಲ, ನಿದ್ದೆನೇ ಬರುವಲ್ತು. ಹೌದು, ಅವ್ರು ಮಕ್ಕೊಂಡಾರ. ಮತ್ತು ಪಂಚಮಿ ಬಂತ ನಂಗೇನು ಕೊಡಿಸ್ತೀರಿ? ಇಲ್ಲಿಲ್ಲ, ನಾ ಹಂಗೇನು ಸೀರೆ ಗಿರಿ ಏನು ಬೇಡ, ನನ್ನ ಕಡೆ ರಗಡ್ ರಗಡ್ ಬಿದ್ದಾವ. ಹಾಂ, ಮತ್ತು ಬಂಗಾರ ಕೊಡಿಸ್ರಲ್ಲ. ಹಂಗೇನು ಎಷ್ಟು ಬೇಕಂತೇನು ಕೇಳಂಗಿಲ್ಲ, ನಿಮ್ಗೆ ಎಷ್ಟು ಇಷ್ಟ ಆಗ್ತೈತೆ ಅಷ್ಟು ಕೊಡಿಸ್ರಿ. ಏ ಇಲ್ಲ, ಮಕ್ಕೊಂಡಾರ ಅವ್ರು. ಮಾತಾಡ್ ಮಾತಾಡಂದ್ರ ಈ ರಾತ್ರಿಯಾಗ ನಾ ಏನು ಮಾತಾಡ್ಲಿ? ಎದ್ರಿಗೆ ಸಿಕ್ಕ್ರೆ ಒಂದು ಅಕ್ಷರ ಬರುದಿಲ್ಲ ನಿಮ್ಮ ಬಾಯಾಗ. ಫೋನ್ಯಾಗಂದ್ರೆ ಇಡೀ ರಾತ್ರಿ ಮಾತಾಡ್ತೀರಿ. ಏನಾಗೋದಿಲ್ಲ ತಗೋ ನಿಮ್ಮ ಕೈಯಾಗ, ಬರೀ ಮಾತಷ್ಟ ನಿಮ್ಮ. ಹ್ಞೂ, ಮತ್ತು ಇಂಗ್ಲೀಷ್ ಕಲಿತೇನಂದ್ರಲ್ಲ, ಹೇಳ್ಕೊಡ್ತೇನೆ, ಕಲಿತೀರೇನು?
ಹಾಂ, ಏನಿಲ್ಲ, ಭಾಳ ಈಸಿ ಇರ್ತದೆ, ಅದೇನು ಹಾಗೇನು ಡಿಫಿಕಲ್ಟ್ ಇರಂಗಿಲ್ಲ ನಿಮಗೆ ಕಲೀಲಿಕ್ಕೆ. ಹಾಂ, what are you doing ಅಂದ್ರೆ ಏನು ಮಾಡಾಕತ್ತೀರಿ ಅಂತ. ಹಾಂ, what are you doing. ಹಾಂ, how are you ಅಂದ್ರೆ ನೀವು ಹೆಂಗಿದ್ದೀರಿ ಅಂತ ಕೇಳಲಿಕ್ಕೆ. ಸೊ ಈಗ ನಿಮಗೆ ಯಾರಾದ್ರೂ how are you ಅಂತ ಕೇಳಿದ್ರಂದ್ರೆ ನೀವು I am fine ಅನ್ಬೇಕು, ಇಲ್ಲಂದ್ರೆ I am good ಅಂತ ಹೇಳ್ಬೇಕು. ಹಾಂ, how are you, ನೀವು ಅದನ್ನು ಟೈಪ್ ಮಾಡ್ಕೊಳಿಕತ್ತೀರೇನು? ಎದ್ರಿಗೆ ಸಿಕ್ಕಾಗ ಹೇಳ್ಕೊಡ್ತೀನಿ ಬಿಡ್ರಿ. ಹಾಂ, ಈಗ ಅದನ್ನು ನಿಮ್ಗೆ ವಾಪಸ್ ಯಾರು how are you ಅಂತ ಕೇಳಿದ್ರೆ I am fine ಅನ್ಬೇಕು. ಅಂದ್ರೆ ನಾ ಆರಾಮಿದ್ದೀನಿ, ನಾ ಚಲೋ ಇದ್ದೀನಿ ಅಂತ ಹೇಳಲಿಕ್ಕೆ I am fine ಅಂತಾರೆ. ಹಾಂ, ನೀವು ಬೇರೆದವರಿಗೆ ನೀವು ಏನು ಮಾಡಾಕತ್ತೀರಿ ಅಂತ ಕೇಳ್ಬೇಕಂದ್ರೆ what are you doing.
Roopa, ಮಕ್ಕೊಂದಿಲ್ಲ ಇನ್ನೂ?
ಹಾಂ,
ಟೈಮ್ ಎಷ್ಟಾಯ್ತು? ಯಾರು ಕೂಡ ಮಾತಾಡತ್ತಿ? ಯಾರು ಅವ್ರ?
ನನ್ನ ಗೆಳತಿರಿ. ಹಾಂ ಹಾಂ
ಒಟ್ಟು ಗಂಟ್ಲು ಕೇರಿ ಆಗ್ತೈತಿ, ಬಿಸಿನೀರು ಅದೊಂದು ತುಂಬಾರ ಬಸ್.
ಹಾಂ, ನಾಳೆ ಹಚ್ತೇನೆ ತಗೋ. ಹಾಂ, ಸರಿ ಸರಿ, ಬಾಯ್, ಗುಡ್ ನೈಟ್.
ನಲವತ್ನಾಲ್ಕು ಐವತ್ತಾರು
ರೀ, ನೀರ ಬಿಸಿ ಭಾಳ ಬೇಕು, ಮೀಡಿಯಮ್ ಇದ್ರೆ ಸಾಕು.
ಎಂಬತ್ತೆಂಟು. ಓ ಏ ಮೇಡಮ್ ಇದ್ರ ತಂಬ ಸಾಕು.
ರೀ ತಗೋರಿ ನೀರ್.
ಎಂಬತ್ತೆಂಟು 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 ಯಾರ ನಂಬರ್ ಇರ್ಬೇಕಿದು?